ಹರೇ ಕೃಷ್ಣ. ಇವತ್ತು ನಿರ್ಮಮ ಅನ್ನೋ ನಾಲ್ಕನೇ ಗುಣದ ಬಗ್ಗೆ ತಿಳ್ಕೊಳ್ಳೋಣ. ನಿರ್ಮಮ ಅಂದ್ರೆ ಸ್ವಾಮಿತ್ವದ ಭಾವ ಇಲ್ಲದವನು ಅಂತ. ಈ ಗುಣವನ್ನ ಯುಧಿಷ್ಠಿರ ಮಹಾರಾಜರ ಉದಾಹರಣೆಯಿಂದ ಅರ್ಥ ಮಾಡ್ಕೊಳ್ಳೋಣ. ಯುಧಿಷ್ಠಿರ ಮಹಾರಾಜರು ಇಡೀ ವಿಶ್ವಕ್ಕೆ ಅಧಿಪತಿಯಾಗಿದ್ರು. ನಮ್ಮ ಊಹೆಗೂ ಮೀರಿದಷ್ಟು ಸಂಪತ್ತನ್ನ ಹೊಂದಿದ್ರು. ಆದ್ರೆ ಯಾವಾಗ ಕೃಷ್ಣ ಈ ಲೋಕವನ್ನ ಬಿಟ್ಟು ತೆರಳಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ, ಯುಧಿಷ್ಠಿರ ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನ ಸುಲಭವಾಗಿ ತ್ಯಜಿಸಿ ಹಿಮಾಲಯದ ಕಡೆಗೆ ಪಯಣ ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನಂತಂದ್ರೆ, ಎಷ್ಟೆಲ್ಲಾ ಸಂಪತ್ತಿದ್ರೂ ಅದರ ಮೇಲೆ ಯಾವುದೇ ವ್ಯಾಮೋಹ ಯುಧಿಷ್ಠಿರ ಮಹಾರಾಜರಿಗೆ ಇರಲಿಲ್ಲ. ಹಾಗಾಗಿ ಸಮಯ ಬಂದಾಗ ಸುಲಭವಾಗಿ ಎಲ್ಲವನ್ನೂ ತ್ಯಜಿಸೋದು ಅವರಿಗೆ ಸಾಧ್ಯ ಆಗತ್ತೆ. ಯಾರಲ್ಲಿ ಈ ರೀತಿಯಾದಂತಹ ನಿರ್ಮಮದ ಭಾವ ಇರುತ್ತೆ ಅವರು ಕೃಷ್ಣನಿಗೆ ಬಹಳ ಪ್ರಿಯರು. ಹರೇ ಕೃಷ್ಣ.